ಈ ಸಾರಿ 593 ಭರವಸೆಗಳನ್ನು ಕೊಟ್ಟಿದ್ದೆವು. 593 ಭರವಸೆಗಳನ್ನು ಕೊಟ್ಟಿದ್ದೆವು. ಈಗಾಗಲೇ ನಾವು 2 ವರ್ಷದಲ್ಲಿ 242 ಭರವಸೆಗಳನ್ನು ಈಡೇರಿಸಿದ್ದೇವೆ. 242 ಭರವಸೆಗಳನ್ನು ಈಡೇರಿಸಿದ್ದೇವೆ. ಅದೇ ಭಾರತೀಯ ಜನತಾ ಪಕ್ಷದವರು 2018ರಲ್ಲಿ 600 ಭರವಸೆಗಳನ್ನು ಕೊಟ್ಟಿದ್ರು. 600 ಭರವಸೆಗಳನ್ನು ಕೊಟ್ಟಿದ್ರು. ಅವರು ಈಡೇರಿಸಲಿಕ್ಕೆ ಸಾಧ್ಯ ಆದದ್ದು 10% ಕೂಡ ಇಲ್ಲ. 10% ಕೂಡ ಇಲ್ಲ. ಅವರು ನಮ್ಮ ಮೇಲೆ ಹೇಳ್ತಾ ಇದ್ದಾರೆ. ನಾನು ಹೇಳ್ತೇನೆ, ಯಾರು ಬಹುಶಃ MB Patil ಹೇಳಿದ್ರು ಏನೋ ಗೊತ್ತಿಲ್ಲ, 1,02,000 ಕೋಟಿ ರೂಪಾಯಿಗಳ ಬಾಕಿ ಹಣ ಇಲ್ದೇನೆ ಕೆಲಸ ಮಾಡಿ ಬಿಟ್ಬಿಟ್ಟು ಹೋದ್ರು, ಬಾಕಿ ಬಿಟ್ಬಿಟ್ಟು ಹೋದ್ರು. ಅದನ್ನೆಲ್ಲ ನಾವು ತೀರಿಸ್ಬೇಕಾ ಬಂತು. ಇವತ್ತು ಗ್ಯಾರಂಟಿ ಯೋಜನೆಗಳನ್ನು ಕೂಡ ಮಾಡ್ತಾ ಇದ್ದೀವಿ, ಅಭಿವೃದ್ಧಿ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದೀವಿ. ಗ್ಯಾರಂಟಿ ಯೋಜನೆಗಳಿಗೆ ಸುಮಾರು 55,000 ಕೋಟಿ ರೂಪಾಯಿಗಳನ್ನ ಗ್ಯಾರಂಟಿ ಯೋಜನೆಗಳಿಗೆ ಪ್ರತಿ ವರ್ಷ ಖರ್ಚು ಮಾಡ್ತಾ ಇದ್ದೀವಿ. ನಾನು ಇವತ್ತಾನೆ ಬೆಳಿಗ್ಗೆ 500 ಕೋಟಿ ಯಾರು ಮಹಿಳೆಯರು ಟ್ರಿಪ್ ಮಾಡಿದ್ದಾರೆ, ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ, ಆ ಮಹಿಳೆಗೆ 500 ಕೋಟಿ ಮಹಿಳೆಗೆ, 500ನೇ ಕೋಟಿ ಮಹಿಳೆಗೆ ಟಿಕೆಟ್ ಅನ್ನ ಇವತ್ತು ಕೊಟ್ಟಿದ್ದೇನೆ. ನಾವು ಅಧಿಕಾರಕ್ಕೆ ಬಂದ ಮೇಲೆ 500 ಕೋಟಿ ಜನ ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ. ಸರ್ಕಾರಿ ಬಸ್ಗಳಲ್ಲಿ 500 ಕೋಟಿ ಜನ ಬಸ್ಗಳಲ್ಲಿ ಪ್ರಯಾಣ ಮಾಡಿದ್ದಾರೆ. ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ 1 ಕೋಟಿ 23 ಲಕ್ಷ ಕುಟುಂಬಗಳ ಯಜಮಾನಿಯರಿಗೆ ಪ್ರತಿ ತಿಂಗಳು 2,000 ಕೋಟಿ ರೂಪಾಯಿಗಳನ್ನು ಕೊಡ್ತಾ ಇದ್ದೇವೆ. ಹಿಂದೆ ಯಾವ್ದಾದ್ರು ಸರ್ಕಾರ ಕೊಟ್ಟಿತ್ತಾ? ಕೊಟ್ಟಿದ್ದೇನ್ರಿ? ಜೊತೆಗೆ 1 ಕೋಟಿ 64 ಲಕ್ಷ ಮನೆಗಳಿಗೆ 200 ಯೂನಿಟ್ ವರೆಗೆ ಫ್ರೀಯಾಗಿ ಉಚಿತವಾಗಿ ಕರೆಂಟ್ ಅನ್ನು ಕೊಡ್ತಾ ಇದ್ದೇವೆ.
Annabhagya ಕಾರ್ಯಕ್ರಮ ನಾನೇ 5 ಕೆಜಿ ಅಕ್ಕಿಯನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡೋದು ಉಚಿತವಾಗಿ. ಈ ಮತ್ತೆ ಅಧಿಕಾರಕ್ಕೆ ಬಂದ ಮೇಲೆ ಇನ್ನೂ 5 ಕೆಜಿ ಅಕ್ಕಿಯನ್ನ, ಒಟ್ಟು 10 ಕೆಜಿ ಅಕ್ಕಿಯನ್ನ ಉಚಿತವಾಗಿ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಜಾರಿಗೆ ತಂದಿದ್ದೇವೆ. ಯುವ ನಿಧಿ ಕಾರ್ಯಕ್ರಮ ಜಾರಿಗೆ ತಗೊಬಂದಿದ್ದೀವಿ. ಯುವ ನಿಧಿ ಯಾರು ಪದವೀಧರರಿದ್ದಾರೆ, ನಿರುದ್ಯೋಗಿ ಪದವೀಧರರಿದ್ದಾರೆ, ಯಾರು ನಿರುದ್ಯೋಗಿ ಡಿಪ್ಲೊಮಾ ಹೋಲ್ಡರ್ಸ್ ಇದ್ದಾರೆ, ಪದವೀಧರರಿಗೆ ತಿಂಗಳಿಗೆ 3,000 ರೂಪಾಯಿ, ಡಿಪ್ಲೊಮಾ ಹೋಲ್ಡರ್ಸ್ಗೆ ನಿರುದ್ಯೋಗಿಗಳಿಗೆ 1,500 ರೂಪಾಯಿ ಈ ರೀತಿಯಾಗಿ ಕೊಡ್ತಕ್ಕಂಥದ್ದು 2 ವರ್ಷದವರೆಗೆ ಕೊಡ್ತೀವಿ ಅಂತಕ್ಕಂಥ ಮಾತುಗಳನ್ನು ಕೊಡ್ತೇವೆ. ಇದರಿಂದ ನಾವು ಗ್ಯಾರಂಟಿ ಯೋಜನೆಗಳನ್ನೂ ಕೂಡ ಜಾರಿ ಮಾಡ್ತಾ ಇದ್ದೇವೆ. ಜೊತೆಗೆ ಅಭಿವೃದ್ಧಿ ಕೆಲಸಗಳಿಗೂ ಕೂಡ ಹಣವನ್ನು ಒದಗಿಸ್ತಾ ಇದ್ದೇವೆ. ಈ ವರ್ಷ ಬಜೆಟ್ ಗಾತ್ರ 4,09,000 ಕೋಟಿ ರೂಪಾಯಿ, 4,09,000 ಕೋಟಿ ರೂಪಾಯಿ. ಅದರಲ್ಲಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್, ಆಸ್ತಿಗಳ ಸೃಜನೆ ಮಾಡ್ತಕ್ಕಂಥದ್ದು, ಅದಕ್ಕೆ ಖರ್ಚು ಮಾಡ್ತಕ್ಕಂಥ ಹಣ 83,000 ಕೋಟಿ ರೂಪಾಯಿ. 83,000 ಕೋಟಿ ರೂಪಾಯಿ. ಯಾವಾಗಲಾದ್ರೂ ಬಿಜೆಪಿ ಸರ್ಕಾರ ಇದ್ದಾಗ ನಾವು ಇಷ್ಟು ಖರ್ಚು ಮಾಡೋದು ಅಂತ ಹೇಳಿ ಯಾರಾದ್ರೂ ಕುಮಾರಸ್ವಾಮಿ ಹೇಳಿ ನೋಡೋಣ. ಅವರು 1 ವರ್ಷ 2 ತಿಂಗಳು ಇದ್ರು, ಸಮ್ಮಿಶ್ರ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಆಗಿದ್ರು, ಹೇಳಿ ನೋಡೋಣ. ಹೇಳಕ್ಕಾಗಲ್ಲ. ಅದು ಸುಳ್ಳು ಹೇಳಿದ್ರೆ ಲೆಕ್ಕ ಕೊಡಬೇಕು. ನಾನು ಹೇಳೋದ್ರಲ್ಲಿ ಸುಳ್ಳಿದ್ರೆ ನೀವೇ ಅದನ್ನು ಪರಿಶೀಲನೆ ಮಾಡಿ, ನೀವೇ ಪರಿಶೀಲನೆ ಮಾಡಿ. ನಾನು ಯಾವತ್ತೂ ಕೂಡ ಬಜೆಟ್ ಅಂಕಿಅಂಶಗಳನ್ನು ಕೊಡುವಾಗ ಸುಳ್ಳು ಹೇಳ್ತಕ್ಕಂಥ ಕೆಲಸವನ್ನ ಮಾಡಲ್ಲ. ಯಾರು ಬೇಕಾದ್ರೂ ಕೂಡ ನಮ್ಮ ಬಜೆಟ್ ನಿಮಗೆ ಪುಸ್ತಕ ಕೊಡ್ತೀನಿ, ನೀವು ಪುಸ್ತಕ ನಿಮಗೆಲ್ಲ ಸಿಕ್ಕಿದೆ, ನೋಡ್ಬೋದು. ಆದ್ರಿಂದ ಇವತ್ತು ಬಿಜೆಪಿಯವರು ಮಾಡ್ತಕ್ಕಂಥ ಆರೋಪಗಳಿರ್ಬೋದು, ಜೆಡಿಎಸ್ನವರು ಮಾಡ್ತಕ್ಕಂಥ ಆರೋಪಗಳಿರ್ಬೋದು, ಅವು ಕೇವಲ ರಾಜಕೀಯಕ್ಕೋಸ್ಕರ ಸುಳ್ಳು ಆರೋಪಗಳು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.